ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, gokarna. Brahmarshi Daivarata ಮುಕ್ತ goshala ವಿಭಾಗಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವು ನೋಡ್ಬೋದು, ನಮ್ಮ ಒಂದು brahmarshi daivarata ಗೋಶಾಲೆಯಲ್ಲಿ ನಾವು ಐದು ಮುಕ್ತ goshala ವಿಭಾಗವನ್ನು ಮಾಡಿದ್ದೀವಿ. ಒಂದು ಕರುಗಳಿಗಾಗಿ, ನಾಲ್ಕು ದೊಡ್ಡ ಹಸುಗಳಿಗಾಗಿ. ಇವತ್ತು ಹಾಗೆ ಹಸುಗಳಿಗಾಗಿ ಮಾಡಿದಂತಹ ಒಂದು ವಿಭಾಗದಲ್ಲಿ ನಾನಿರುವಂಥದ್ದು. ಎಲ್ಲ ಹಸುಗಳು ಇಲ್ಲಿ ಫ್ರೀಯಾಗಿ ಸ್ವತಂತ್ರವಾಗಿ ಓಡಾಡ್ಕೊಂಡಿರುತ್ತೆ. ಈ ಒಂದು ಮುಕ್ತ ಗೋಶಾಲೆ ಅಂದರೆ ಏನು? ಹಸುಗಳನ್ನು ಕಟ್ ಹಾಕದೆ, ಯಾವುದೇ ರೀತಿಯ ಬಂಧನದಲ್ಲಿ ಅವುಗಳನ್ನು ಇಡದೆ, ಅವುಗಳಿಗೆ ಯಥೇಚ್ಛವಾಗಿ ಅವರ ಮನಸ್ಸಿಗೆ ಅವರ ಹಸುವಿಗೆ ಅನುಗುಣವಾಗಿ ಆಹಾರ, ನೀರು ಎಲ್ಲದನ್ನು ಅವು ಸೇವನೆ ಮಾಡಿಕೊಂಡು ಓಡಾಡಿಕೊಂಡು ಸ್ವಚ್ಛಂದವಾಗಿ ಇರಲಿಕ್ಕೆ ಸಾಧ್ಯವಾಗುವಂಥದ್ದು ಈ ಒಂದು ಮುಕ್ತ ಗೋಶಾಲೆ. ಈ ಮುಕ್ತ ಗೋಶಾಲೆಯಲ್ಲಿ ನೆರಳಿದೆ, ಆಹಾರ ಇದೆ, ನೀರಿದೆ. ಹಸುಗಳು ಆರೋಗ್ಯದಿಂದ ಸ್ವಂತ ಖುಷಿಯಿಂದ ಓಡಾಡಿಕೊಂಡು ಇಲ್ಲಿ ಆಟ ಆಡಿಕೊಂಡು ಇರುವಂತಹ ವ್ಯವಸ್ಥೆಯನ್ನು ಕಲ್ಪಿಸಲಿಕ್ಕಾಗಿದೆ. ಇಲ್ಲಿ ಮೇವಿಗಾಗಿಯೂ ವ್ಯವಸ್ಥೆ ಇದೆ. ಹಾಗೆ ವಿಶ್ರಾಮ ಗೃಹವನ್ನು ಕೂಡ ನಾವು ಮಾಡಿರುವಂಥದ್ದು ನೀವು ನೋಡ್ಬೋದು. ಇಲ್ಲಿರುವಂಥದ್ದು ವಿಶ್ರಾಮ ಗೃಹ. ಹೇಗೆ ನಮ್ಮ ಮನೆಯಲ್ಲಿ ಬೆಡ್ರೂಮ್ ಬೇರೆ, ಆಟದ ಹಾಲ್ ಬೇರೆ, ಹೊರಗಡೆ ಲಿವಿಂಗ್ ರೂಮ್ ಬೇರೆ ಅಂತ ಇರುತ್ತೋ ಹಾಗೆ ಇದು ಇವುಗಳಿಗೆ ವಿಶ್ರಾಂತಿಗಾಗಿ ಮಾಡಿರುವಂಥದ್ದು. ನೀವು ನೋಡ್ಬೋದು ಹೇಗೆ ಈ ಒಂದು ಉರಿ ಬಿಸಿಲಿನ ಸಮಯದಲ್ಲಿ, ಇವಾಗ ಮಧ್ಯಾಹ್ನ ಹನ್ನೆರಡು ಗಂಟೆ, ಈ ಮಧ್ಯಾಹ್ನದ ಉರಿ ಬಿಸಿಲಿನ ಸಮಯದಲ್ಲಿ ಅವು ಆರಾಮಾಗಿ ಇಲ್ಲಿ ಬಂದು ರೆಸ್ಟನ್ನು ಮಾಡ್ತಾ ಇರುವಂಥದ್ದು, ರಿಲ್ಯಾಕ್ಸ್ ಆಗಿ ಮಲಗಿರುವಂಥದ್ದು ಹೀಗೆ. ಸೊ ಇಲ್ಲೆಲ್ಲ ಇದು ಕಾಬ್ರಿ, ಈ ಕಾಬ್ರಿ ವೆರೈಟಿ ಅಂತ ಹೇಳುವಂಥದ್ದು. ಹಾಗೆ ಈಕೆ ನೋಡಿ ಸ್ವರ್ಣ ಕಪಿಲೆ ವೆರೈಟಿ, ಸ್ವರ್ಣ ಕಪಿಲೆ ವೆರೈಟಿ ಕಾಬ್ರಿ. ಅಲ್ಲಿ ಆ ಮೈಯ ಮೇಲೆ ಚಿಟ್ಟೆ ಚಿಟ್ಟೆ ಇರುವಂಥದ್ದನ್ನು ಘೀರಲ್ಲಿಯೇ ಕಾಬ್ರಿ ವೆರೈಟಿ ಅಂತ ಹೇಳುವಂಥದ್ದು. ಅತ್ಯಂತ ಪ್ಯೂರ್ ಫಾರ್ಮ್ನ ಈ ಒಂದು ಕಾರ್ ಕಾಬ್ರಿ ಹಸುವನ್ನು ನೀವಲ್ಲಿ ನೋಡ್ಬೋದು. ಇದು ಗುಜರಾತಿಂದವೇ ತಂದಂತಹ ಹಸು. ಹಾಗೆ ಇಲ್ಲಿರುವಂತಹ ಅಚ್ಯುತ, ಕೇಶವ, ನಾರಾಯಣ, ಹೇಮ, ಸುಮ ಇವರೆಲ್ಲರೂ ಕೂಡ ಆರಾಮದಲ್ಲಿ ಓಡಾಡಿಕೊಂಡು, ನೀವು ಇಲ್ಲಿ ನೋಡಿ ಎಷ್ಟು ವಿಸ್ತಾರವಾಗಿದೆ ಜಾಗ ಅಂತ. ಕೇವಲ ಇಷ್ಟೇ ಹಸುಗಳಿಗೆ ಇಷ್ಟು ವಿಸ್ತಾರವಾದ ಜಾಗವನ್ನು ನಾವಿಲ್ಲಿ ನೀಡಿರುವಂಥದ್ದು. ಹಾಗಾಗಿ ಹಸುಗಳಿಗೆ ಯಾವುದೇ ರೀತಿಯ ಇಲ್ಲಿ ನೂಕು ನುಗ್ಗಲು ಆಗಲ್ಲ, ಯಾವುದೇ ರೀತಿಯ ಸಮಸ್ಯೆ ಆಗಲ್ಲ. ಮತ್ತು ಮೇವುಗಳಿಗೆ ನೋಡಿ, ಅವು ತಿಂದು ಜಾಸ್ತಿ ಉಳಿಯುವಷ್ಟು ಮೇವನ್ನು ನೀಡಿರುವಂಥದ್ದು. ಇಲ್ಲಿ ಮೇವಲ್ಲಿ ಜೋಳದ ಕಡ್ಡಿ, ಉದ್ದಿನ ಹೊಟ್ಟು, ಎಲ್ಲ ರೀತಿಯ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಅವುಗಳಿಗೆ ಕೊಟ್ಟಿರ್ತೀವಿ. ಪೌಷ್ಟಿಕಾಂಶಯುಕ್ತವಾದಂತಹ ಮೇವನ್ನು ನಾವು ಕೊಟ್ಟಿರ್ತೀವಿ. ಈ ಮೇವುಗಳನ್ನು ನೋಡಿ, ಎಲ್ಲ ಈ ತೊಟ್ಟಿಗಳಲ್ಲೂ ನೀವು ನೋಡ್ಬೋದು. ಅವು ತಿಂದು ಹೆಚ್ಚಿಗೆ ಉಳಿಯುವಷ್ಟು ಮೇವನ್ನು ನಾವು ಇವುಗಳಿಗೆ ಕೊಟ್ಟಿರುವಂಥದ್ದು. ನೀವು ಕೂಡ ಇಲ್ಲಿ ನಮ್ಮ ಮುಕ್ತ ಗೋಶಾಲೆಗೆ ಬಂದರೆ ಹೀಗೆ ಈ ಹಸುಗಳ ಜೊತೆಯಲ್ಲಿ ಮುದ್ದಾಡಿಕೊಂಡು ಅವುಗಳ ಜೊತೆಯಲ್ಲಿ ಸಮಯವನ್ನು ಕಳಿಬಹುದು, ನಿಮ್ಮ ಆರೋಗ್ಯವನ್ನು ಕೂಡ ಪಡಿಬಹುದು. ಈ ರೀತಿಯಾಗಿ ಈ ಹಸುಗಳ ಜೊತೆಯಲ್ಲಿ, ಅದರಲ್ಲೂ ನೋಡಿ ದೇಸಿ ಹಸುವಿನಲ್ಲಿ ಇಲ್ಲಿ ಸೂರ್ಯನಾಡಿ ಅಂತ ಇರುತ್ತೆ. ಇದರ ಮೇಲೆ ಸೂರ್ಯನ ಕಿರಣಗಳು ಬಿದ್ದಾಗ ಆ ಸೂರ್ಯನಾಡಿ ಅನ್ನುವಂಥದ್ದು ರೀಚಾರ್ಜ್ ಆಗಿ ಅದರಿಂದಾಗಿ ಅವುಗಳಲ್ಲಿ ಈ ಒಂದು ಔಷಧೀಯ ಗುಣಧರ್ಮ ಜಾಸ್ತಿ ಇರುವಂಥದ್ದು, ಅದರಿಂದಾಗಿ ಅವುಗಳಲ್ಲಿ ಇಷ್ಟೊಂದು ಧನಾತ್ಮಕ ಅಂಶಗಳು ಜಾಸ್ತಿ ಇರುವಂಥದ್ದು. ಹಾಗಾಗಿ ನೀವು ಈ ಹಸುಗಳ ಜೊತೆಯಲ್ಲಿ ಸಮಯವನ್ನು ಕಳೆಯೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಕೂಡ ವೃದ್ಧಿ ಆಗತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಮಾನಸಿಕವಾದಂತಹ ಒಂದು ಸಮಾಧಾನವನ್ನು ನೀವು ಪಡಿಲಿಕ್ಕೆ ಸಾಧ್ಯ ಆಗತ್ತೆ. ಎಲ್ಲ ಹಸುಗಳು ಸ್ವಚ್ಛಂದವಾಗಿ ಓಡಾಡಿಕೊಂಡು ಆಹಾರ ಸೇವನೆಯನ್ನ ಮಾಡ್ತಾ ಇರುವಂಥ ದೃಶ್ಯ ನೀವಿಲ್ಲಿ ನೋಡ್ಬೋದು. ಸುಮ್ಮನೆ ಕೂತು ಅವರನ್ನು ನೋಡ್ತಾ ಇದ್ರೂ ಸಾಕು, ಎಷ್ಟೋ ನಿಮಗೆ ಸಮಾಧಾನ ಆಗ್ಬಿಡತ್ತೆ. ಅವುಗಳ ಆಟ, ಅವುಗಳ ಗುದ್ದಾಟ, ಅವುಗಳ ಚೇಷ್ಟೆ ಇದೆಲ್ಲವೂ ತುಂಬ ಮನಸ್ಸಿಗೆ ಮುದ ಕೊಡುವಂಥದ್ದು. ಮತ್ತು ಈ ಜಾಗಕ್ಕೆ ನೀವು ಬಂದು ಕೂತ್ರೆ ಸಾಕು, ನಿಮಗೂ ಅಲ್ಲಿ ಏನೋ ಒಂಥರ ಧನಾತ್ಮಕವಾದಂತಹ ಎನರ್ಜಿ ನಿಮಗೆ ಅನುಭವಕ್ಕೆ ಬರುತ್ತೆ. ಇದನ್ನು ನಾನು ಶಬ್ದಗಳಲ್ಲಿ ಅದನ್ನು ಹೇಳಲಿಕ್ಕೆ, ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥದ್ದು. ನೀವದು ಇಲ್ಲಿ ಬಂದು ಈ ಹಸುಗಳ ಜೊತೆಯಲ್ಲಿ, ಅದಕ್ಕೆ ಹೇಳೋದಲ್ವಾ, ಗವಾಂ ಮಧ್ಯೆ ವಸಾಮ್ಯಹಂ, ಗಾವು ಗೋವುಗಳ ಮಧ್ಯೆ ನಾನು ಉಳಿದುಕೊಳ್ಳುತ್ತೇನೆ. ಅಂದರೆ ಅದರಿಂದ ಆ ಗೋವುಗಳ ಮಧ್ಯೆ ನಾನು ಇರುವಂಥದ್ದು, ಈ ರೀತಿಯಾಗಿ ಸುತ್ತಮುತ್ತಲೂ ನಾನು ನನ್ನ ಗೋವುಗಳ ಜೊತೆಯಲ್ಲಿ ನಾನು ಇರುವಂಥದ್ದು ಸ್ವರ್ಗಕ್ಕೆ ಸಮಾನ ಅಂತ ಸುಭಾಷಿತಗಾರರು ಹೇಳುವಂಥದ್ದು. ಗೋವುಗಳ ಜೊತೆ ಇದ್ದಾಗ ಅದರ ಒಂದು ಅನುಭವ, ಅದರ ಒಂದು ಆ, ಖುಷಿ ಏನಿದೆ ಅಲ್ಲ, ಅದು ಶಬ್ದಗಳಲ್ಲಿ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ನೀವು ಇಲ್ಲಿಯೇ ಬಂದು ಅದನ್ನು ಅನುಭವಿಸ್ಬೇಕು. ನೋಡಿ, ಎಲ್ರಿಗೂ ಆಹಾರ ಹಾಕಿದ್ದೀವಿ, ಅಲ್ಲಿ ಮತ್ತೆ ಗುದ್ದಾಟ, ಒಬ್ರು ತಿನ್ನುವಾಗ ಇನ್ನೊಬ್ರನ್ನ ಓಡಿಸ್ಕೊಂಡು ತಿನ್ನೋದು. ಈ ರೀತಿಯಾಗಿ ನಮ್ಮ ಈ ಒಂದು brahmarshi daivarata ಗೋಶಾಲೆಯಲ್ಲಿ ತೊಂಬತ್ತಕ್ಕೂ ಹೆಚ್ಚಿನ ನೂರಾರು ಸಂಖ್ಯೆಯಲ್ಲಿ ದೇಸಿ ಹಸುಗಳನ್ನು ನಾವು ಪಾಲನೆ ಪೋಷಣೆ ಮಾಡ್ತಾ ಇರೋದು. ನೀವೆಲ್ಲರೂ ಯಾರ್ಯಾರು ನಮ್ಮ ಗೋಶಾಲೆಗೆ ಈಗಾಗಲೇ ಸಹಾಯ ಮಾಡಿದ್ದೀರಾ, ನಿಮ್ಮೆಲ್ಲರಿಗೂ ತುಂಬ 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 ಧನ್ಯವಾದಗಳು. ನಿಮ್ಮ ಸಹಕಾರದಿಂದ ನಮ್ಮ ಗೋಶಾಲೆ ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಹಸುಗಳು ಆರೋಗ್ಯದಿಂದಿದ್ದಾರೆ. ನೀವು ನೋಡ್ಬೋದು, ಎಲ್ಲ ಹಸುಗಳು ಕೂಡ ಅವರ ಮೈಕೈ ತುಂಬಿಕೊಂಡು ಆರೋಗ್ಯದಿಂದ ಇದ್ದಾವೆ. ಯಾರಿಗೂ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲದೆ, ಯಾರ ದೇಹವೂ ಕ್ಷೀಣವಾಗಿಲ್ಲದೆ, ಅವು ಯಥೇಚ್ಛವಾಗಿ ಆಹಾರ ನೀರನ್ನು ಪಡೆದುಕೊಂಡು ಸಂತೋಷದಿಂದ ನೆಮ್ಮದಿಯಿಂದ ಗೋಮಾತೆಯರಿರುವಂಥದ್ದು. ಸೊ ಎಲ್ಲಿ ಗೋಮಾತೆಯು ಈ ರೀತಿಯಾಗಿ ನೆಲೆಸಿರುತ್ತಾಳೋ ಆ ಜಾಗದಲ್ಲಿ ಯಾವತ್ತಿದ್ರೂ ಕೂಡ ಒಳ್ಳೆಯದು ಆಗೇ ಆಗತ್ತೆ. ಹಾಗಾಗಿಯೇ ಇಲ್ಲಿ ಬರುವಂಥ ಪ್ರತಿ ರೋಗಿಗಳಿಗೂ ಕೂಡ ಎಂತೆಂಥದೋ ಸಮಸ್ಯೆಗಳನ್ನ ಇಟ್ಕೊಂಡು ಬಂದಿರ್ತಾರೆ. ಗುಣವೇ ಆಗದೆ ಎಲ್ಲಿ ಹೋದರೂ ಗುಣ ಮಾಡಲಿಕ್ಕೆ ಆಗದಿದ್ದಂತಹ ಸಮಸ್ಯೆಗಳನ್ನ ಇಟ್ಕೊಂಡು ಬಂದಂತಹ ರೋಗಿಗಳು ಕೂಡ ನಮ್ಮ ಈ ಸಸ್ಯ ಸಂಜೀವಿನಿಗೆ ಬಂದಾಗ ಅತ್ಯಂತ ಅದ್ಭುತವಾದಂತಹ ರಿಸಲ್ಟನ್ನು ಪಡ್ಕೊಂಡು ಹೋಗ್ತಾರೆ. ಮೊನ್ನೆ ಒಂದು ಮಗುವನ್ನು ಕರ್ಕೊಂಡು ಬಂದಿದ್ರು. ಆ ಮಗುವಿಗೆ ಮೂರು ವರ್ಷ ಕಳೆದ್ರೂ ಕೂಡ ಇನ್ನೂ ಮಾತು ಸರಿಯಾಗಿ ಬರ್ತಾ ಇರಲಿಲ್ಲ. ಇಲ್ಲಿ ಉಳಿದುಕೊಂಡು ಇಪ್ಪತ್ತೊಂದು ದಿನಗಳ ಕಾಲ ಚಿಕಿತ್ಸೆಯನ್ನು ಪಡೆಯುವಷ್ಟರಲ್ಲಿ ಆ ಮಗುವಿನ ಒಂದು ಬೆಳವಣಿಗೆ ಎಷ್ಟು ಚೆನ್ನಾಗಿ ಆಯಿತು, ಆ ಮಗುವಿನಲ್ಲಿ ವ್ಯತ್ಯಾಸ, ಆ ಆರೋಗ್ಯದಲ್ಲಿ ಆದಂತಹ ವ್ಯತ್ಯಾಸ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಅಲ್ಲದೆ ಮೂರು ವರ್ಷಗಳು ಕಳೆದ್ರೂ ಕೂಡ, ಎಷ್ಟೊಂದು ಆಸ್ಪತ್ರೆಗಳನ್ನು ಓಡಾಡಿದ್ರೂ ಕೂಡ ಮಾತನಾಡಲಿಕ್ಕೆ ಆಗದೇ ಇದ್ದಂತಹ ಮಗು ಇಲ್ಲಿ ಬಂದು ಗೋಗ್ರಾಸ ಸೇವೆ, Panchakarma ಚಿಕಿತ್ಸೆ ಹಾಗೂ ನಮ್ಮ ಇಲ್ಲಿಯ ವಾತಾವರಣದಲ್ಲಿ ಉಳ್ಕೊಂಡಿರೋದ್ರಿಂದ ಆ ಮಗು ಮಾತಾಡಲಿಕ್ಕೆ ಕಲಿತು. ಯಾವ ಮಗು ಯಾರನ್ನ ನೋಡಿದ್ರು ಯಾವುದಕ್ಕೂ ಸ್ಪಂದಿಸ್ತಾ ಇರ್ಲಿಲ್ವೋ, ಯಾವುದೇ ಕೆಲಸ ಕಾರ್ಯಗಳಲ್ಲಿ ಆಸಕ್ತಿಯನ್ನು ತೋರಿಸ್ತಾ ಇರ್ಲಿಲ್ವೋ, ಆ ಮಗು ಇಲ್ಲಿ ಬಂದ ಎಲ್ಲರ ಜೊತೆಯಲ್ಲಿ ಬೆರೆಯುತ್ತಾ ಮಾತನಾಡ್ತಾ ಪಟ್ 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 ಅಂತ ಒಂದೊಂದೇ ಶಬ್ದ ಒಂದೊಂದೇ ಶಬ್ದವನ್ನು ಶುರು ಮಾಡಿ ವಾಕ್ಯಗಳನ್ನು ಕೂಡ ಹೇಳುವಷ್ಟು ಲೆವೆಲಲ್ಲಿ ಕೇವಲ ಇಪ್ಪತ್ತೊಂದು ದಿನಗಳಲ್ಲಿ ಆ ಮಗು ಮತ್ತೆ ಮಾತಾಡೋ ಹಾಗೆ ಆಯಿತು ಅಂತಂದರೆ ಅದು ಈ ಒಂದು ಗೋಮಾತೆಯರ ಆಶೀರ್ವಾದ ಅಂತಲೇ ಹೇಳಬೇಕು. ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ, ಭಗವಂತನ ಕೃಪೆ ಒಂದಿದ್ರೆ ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ. ಹೇಗಂತಂದರೆ ಭಗವಂತನ ಆಶೀರ್ವಾದ ಇದ್ದರೆ, ಕೃಪೆ ಇದ್ದರೆ ಮತ್ತು ಒಳ್ಳೆಯ ನಿಟ್ಟಿನಲ್ಲಿ ನಮ್ಮ ಒಂದು ಪ್ರಯತ್ನ ಅನ್ನುವಂಥದ್ದು ಜಾರಿಯಲ್ಲಿದ್ದರೆ ಮೂಕಂ ಕರೋತಿ ವಾಚಾಲಂ, ಮೂಕನಾದವನು ಮಾತಾಡಲಿಕ್ಕೆ ಶುರು ಮಾಡ್ತಾನಂತೆ. ಕೇವಲ ಮಾತಾಡೋದಷ್ಟೇ ಅಲ್ಲ, ವಾಚಾಲನಾಗ್ತಾನಂತೆ. ವಾಚಾಲ ಅಂತಂದ್ರೆ ಏನು ಹೇಳಿ, ತುಂಬ ಜಾಸ್ತಿ ಮಾತಾಡೋನು, ಪಟ್ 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 ಅಂತ ಅರಳು ಹುರಿದಂತೆ ಮಾತನಾಡುವವನು ವಾಚಾಲ. ಸೊ ಮೂಕನಾದ ವ್ಯಕ್ತಿ ಕೇವಲ ಮಾತು ಕಲಿಯೋದಷ್ಟೇ ಅಲ್ಲ, ವಾಚಾಲನಾಗಬಹುದಲ್ಲನು. ಪಂಗುಂ ಲಂಗಯತೆ ಗಿರಿಂ, ಪಂಗು ಅಂತಂದ್ರೆ ಯಾರು? ಕಾಲಿಲ್ಲದವನು. ಕಾಲಿಲ್ಲದವನು ಕುಂಟ. ಅಂತಹ ಕುಂಟ ತನ್ನ ಕಾಲ ಮೇಲೆ ತಾನು ನಿಲ್ಲೋದೇ ಕಷ್ಟ ಅನ್ನುವಂತಹ ಕುಂಟ ಕೂಡ ಗಿರಿಯನ್ನ ಹತ್ತಬಲ್ಲ, ಗಿರಿ ಪರ್ವತಗಳನ್ನೇ ಹತ್ತಬಲ್ಲ ಹತ್ತಬಲ್ಲನಾದ ಆಗುವಂತ ಅಂತಹ ಸಾಮರ್ಥ್ಯವನ್ನ ಪಡ್ಕೊಳ್ತಾನೆ. ಅಷ್ಟೇ ಅಲ್ಲದೆ ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಗಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ. ಈ ರೀತಿಯಾಗಿ ಉಲ್ಲೇಖ ಏನು ಹೇಳುತ್ತೆ? ಭಗವಂತನ ಕೃಪೆ ಇದ್ದರೆ, ಅವನ ಆಶೀರ್ವಾದ ಅನ್ನುವಂಥದ್ದಿದ್ರೆ, ಗೋಮಾತೆಯರ ಆಶೀರ್ವಾದ ನಮ್ಮಲ್ಲಿದ್ದರೆ, ಒಳ್ಳೆಯ ಉದ್ದೇಶ ನಮ್ಮೊಳಗಿದ್ದಲ್ಲಿ ಯಾವುದೂ ಕೂಡ ಮೆಡಿಕಲ್ ಫೀಲ್ಡಲ್ಲಿ ಅಸಾಧ್ಯ ಅನ್ನುವಂಥದ್ದಿಲ್ಲ. ಸೊ ನೀವೇನಾದರೂ ಯಾವುದಾದ್ರೂ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ, ಕೇವಲ ಒಂದು ಏನೋ ರಿಪೋರ್ಟ್ಸ್ಗಳು ಆಚೆ ಈಚೆ ಆಗ್ತಾ ಇದೆ, ಏನೋ ಒಂದಿಷ್ಟು ಸಮಸ್ಯೆಗಳು ಬರ್ತಾ ಇದೆ, ಮನೆಯಲ್ಲಿ ಏನು ಮಾಡಿದರೂ ಒಳ್ಳೇದಾಗ್ತಾ ಇಲ್ಲ, ಹಾಕಿದ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಕೂಡ ನಮಗೆ ಸೋಲೆ ಆಗ್ತಾ ಇದೆ ಅಂತಂದರೆ ಬಹುಶಃ ನಿಮಗೆ ಒಂದಿಷ್ಟು ಭಗವಂತನ ಕೃಪೆ ಹಾಗೂ ಗೋಮಾತೆಯರ ಆಶೀರ್ವಾದದ ಕೊರತೆ ಇದ್ದರೂ ಇದ್ದಿರಬಹುದು. ಹಾಗಾಗಿ ನೀವು ಏನಾದರೂ ಆ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದರೆ, ನೀವು ಬೇಸತ್ತು ಹೋಗಿದ್ರೆ, ಎಲ್ಲ ರೀತಿಯಲ್ಲಿ ಪ್ರಯತ್ನ ಮಾಡಿ ಸೋತಿದ್ದರೆ ದಯವಿಟ್ಟು ಈ ಒಂದು ಪ್ರಯತ್ನವನ್ನು ಮಾಡಿ ನೋಡಿ. ಗೋಮಾತೆಯರೊಂದಿಗೆ ಕೆಲ ದಿನಗಳ ಕಾಲ ಸಮಯವನ್ನು ಕಳೆದು ನಿಮ್ಮ ಆರೋಗ್ಯವನ್ನು, ನಿಮ್ಮ ಮನಸ್ಥಿತಿಯನ್ನು, ನಿಮ್ಮ ಸಂಬಂಧಗಳನ್ನು, ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಹೆಚ್ಚಿಸಿಕೊಳ್ಳುವ ಒಂದು ಪ್ರಯತ್ನವನ್ನು ನೀವು ಖಂಡಿತ ಮಾಡ್ಬೋದು. ಹೀಗೆ ಗೋಶಾಲೆಯ ಗೋವುಗಳ ಸಂಬಂಧಿ ವಿಡಿಯೋವನ್ನು ಹಾಕಲಿಕ್ಕೆ ಅಂತವೇ ಈ ಒಂದು ಹೊಸದಾದ ಯೂಟ್ಯೂಬ್ ಚಾನಲನ್ನು ನಾವು ಕ್ರಿಯೇಟ್ ಮಾಡಿರುವಂಥದ್ದು. ನಮ್ಮ ಹಳೆಯದಾದಂತಹ Sasya Sanjeevini Panchakarma ಯೂಟ್ಯೂಬ್ ಚಾನಲ್ಗೆ ನೀವೆಲ್ಲ ಲಕ್ಷಾನು ಲಕ್ಷ ಸಂಖ್ಯೆಯಲ್ಲಿ ಪ್ರೀತಿಯನ್ನು ತೋರಿಸಿದ್ದೀರಾ, ಅಷ್ಟೊಂದು ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ತುಂಬ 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 ಧನ್ಯವಾದ ನಿಮ್ಮ ಪ್ರೀತಿಗೆ. ಈಗ ಆ ಚಾನಲಲ್ಲಿ ಏನಾಗಿತ್ತು, ಆರೋಗ್ಯದ ಬಗ್ಗೆ, ಹಸುಗಳ ಬಗ್ಗೆ, ಪೂಜೆಗಳ ಬಗ್ಗೆ ಎಲ್ಲದೂ ಕಂಬೈನ್ಡ್ ಆಗಿ ಅಲ್ಲಿ ಮಾಹಿತಿಗಳು ಇರ್ತಿತ್ತು. ಹಾಗಾಗಿ ಗೋವುಗಳನ್ನಷ್ಟೇ ನೋಡಬೇಕು, ಗೋವುಗಳ ಬಗ್ಗೆ ಗೋವನ್ನೇ ನೋಡಬೇಕು ಅಂತ ಆಸೆ ಪಡುವವರಿಗಾಗಿ ಅಂತವೇ ಈ ಒಂದು ಹೊಸ ಚಾನಲನ್ನು ಮಾಡಿರೋದು. ಸೊ ಯಾರ್ಯಾರು ಈ ಒಂದು ಹೊಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನು ಮಾಹಿತಿ ಇಷ್ಟ ಆಗ್ತಾ ಇದೆ, ಗೋವುಗಳು ನಿಮಗೆ ಇಷ್ಟ ಆಗ್ತಾ ಇದೆ ಅಂತಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಅಷ್ಟೇ ಅಲ್ಲದೆ ಒಂದೇ ಗೋ ಮಾತರಂ ಎಂದು ಜೋರಾಗಿ ಘೋಷಣೆಯಂತೆ ನಾವೆಲ್ಲರೂ ಹೇಳೋಣ. ಪ್ರತಿಯೊಬ್ಬರೂ ಗೋಮಾತೆಗೆ ಒಂದೇ ಗೋಮಾತರಂ ಎಂದು ಕಮೆಂಟನ್ನು ಮಾಡಿ ನಮ್ಮೆಲ್ಲರ ಪ್ರೀತಿಯ ಗೋಮಾತೆಗಾಗಿ ನಾವೆಲ್ಲರೂ ಹೋರಾಡೋಣ. ಗೋಮಾತೆಗಾಗಿ ನಾವು ಬದುಕೋಣ. ಗೋಮಾತೆಯ ಒಂದು ಹತ್ಯೆಯನ್ನ ನಿಷೇಧ ಕಾಯ್ದೆಯನ್ನ ಜಾರಿಗೆ ತರಲಿಕ್ಕೆ ನಮ್ಮ ಕೈಲಾದ ಪ್ರಯತ್ನವನ್ನ ನಾವು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಮ್ಮೆ ಇನ್ನಷ್ಟು ಹೆಚ್ಚಿನ ಗೋಶಾಲೆ ವಿಡಿಯೋದೊಂದಿಗೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.